ಸೂಚನೆಯನ್ನ ಗಮನವಿಟ್ಟು ಕೇಳಿ. ಸ್ಥಿರವಾಗಿ ಸುಖವಾಗಿ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಎರಡು ಕೈಗಳನ್ನ ತೊಡೆಯ ಮೇಲೆ ಆಕಾಶದ ಕಡೆ ನೋಡ್ತಾ ಇರಲಿ. ಕಣ್ಗಳು ನಿಧಾನಕ್ಕೆ ಮುಚ್ಚಿರಲಿ. ದೀರ್ಘ ಮತ್ತು ಸಹಜ ಉಸಿರಾಟವನ್ನ ತೆಗೆದುಕೊಳ್ಳಿ. ದೀರ್ಘ ಮತ್ತು ಸಹಜ ಉಸಿರಾಟ ನಿರಂತರವಾಗಿರಲಿ. ಮನಸ್ಸಿನಲ್ಲಿ ಆಲೋಚನೆಗಳು ಬರ್ತಾ ಇದ್ರೆ ಬರಲಿ, ಅವುಗಳನ್ನ ಒತ್ತಾಯಪೂರ್ವಕವಾಗಿ ಹೊರದೂಡೋದಕ್ಕೆ ಪ್ರಯತ್ನವನ್ನ ಮಾಡದಿರಿ. ನಿರಂತರವಾಗಿ ದೀರ್ಘ ಮತ್ತು ಸಹಜ ಉಸಿರಾಟವಿರಲಿ. ಗಮನವಿರಲಿ, ನಿಮ್ಮ ಬೆನ್ನಿನ ಮೂಳೆ ನೇರವಾಗಿರಲಿ. ಪ್ರತಿ ಉಸಿರಾಟದೊಂದಿಗೆ ಒಂದು ಸಂಕಲ್ಪವನ್ನ ಮಾಡ್ತಾ ಹೋಗಿ. ಪ್ರತಿ ಉಚ್ಛ್ವಾಸದೊಂದಿಗೆ ಈ ಸಂಕಲ್ಪ ಇರಲಿ, ನಾನು ಈ ಶರೀರ ಅಲ್ಲ. ಪ್ರತಿ ನಿಶ್ವಾಸದೊಂದಿಗೆ ಸಂಕಲ್ಪ ಇರಲಿ, ನಾನು ಈ ಮನಸ್ಸಲ್ಲ. ಆರಂಭಿಸೋಣ. ದಯವಿಟ್ಟು ಕಣ್ಗಳನ್ನು ಮುಚ್ಚಿ. ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ, ನಾನು ಈ ಮನಸ್ಸು ಕೂಡ ಅಲ್ಲ, ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ನಾನು ಈ ಶರೀರ ಅಲ್ಲ. ನಾನು ಈ ಮನಸ್ಸು ಕೂಡ ಅಲ್ಲ. ಕೆಲವು ಕ್ಷಣಗಳವರೆಗೆ ಮೌನವಾಗಿರಿ. ಸಕಾರಾತ್ಮಕ ಊರ್ಜಾ ಶಕ್ತಿಯನ್ನ ಗಮನಿಸ್ತಾ ಹೋಗಿ. ಈ ಧ್ಯಾನ ಪ್ರಕ್ರಿಯೆಯ ನಂತರ ನಿಮ್ಮಲ್ಲಿ ಆಗ್ತಾ ಇರುವಂತಹ ಬದಲಾವಣೆಯನ್ನ ಗಮನಿಸ್ತಾ ಹೋಗಿ. ಈ ಒಳ ಪ್ರಪಂಚದ ಪಯಣವನ್ನ ಅನುಭವಿಸ್ತಾ ಎರಡೂ ಕೈಗಳನ್ನ ರಭಸವಾಗಿ ಉಜ್ಜಿ, ಎರಡೂ ಕೈಗಳ ಶಾಖ ಕಣ್ಣಿಗೆ ಕೊಟ್ಟಿ ಮುಖವನ್ನು ಪ್ರೀತಿಯಿಂದ ಸವರಿ, ಇಡೀ ಶರೀರವನ್ನ ಪ್ರೀತಿಯಿಂದ ಸವರುತ್ತಾ ಆ ಪರಮಾತ್ಮನಿಗೆ ಧನ್ಯವಾದನ್ನ ಹೇಳ್ತಾ ಕಣ್ಗಳನ್ನ ತೆರೆಯಿರಿ.